ನಮಸ್ತೆ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಡಿಸೆಂಬರ್ ಇಪ್ಪತ್ತನೇ ತಾರೀಕು ನಿಮಗೆಲ್ಲ ಗೊತ್ತಿರುವ ಹಾಗೆ ಶುಕ್ರವಾರ Upendra ಅವರು ನಟಿಸಿ ನಿರ್ದೇಶನ ಮಾಡಿರುವಂತಹ you I cinema ಬಿಡುಗಡೆಯಾಗಿದೆ. ಐದು ಲ್ಯಾಂಗ್ವೇಜ್ಗಳಲ್ಲಿ ಪ್ರಪಂಚದಾದ್ಯಂತ ಇವತ್ತು you I cinema release ಆಗಿದೆ. You I ಸಿನಿಮಾನ ಈಗ ತಾನೇ ನಾನು ನೋಡ್ಕೊಂಡು ಬಂದೆ. ಸಿನಿಮಾ ಹೇಗಿತ್ತು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಕೊನೆ ತನಕ ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. Upendra ಅವರ creativity ಹೇಗಿರುತ್ತೆ ಅಂತ ಅವರು ನಿರ್ದೇಶನ ಮಾಡ್ತಿದ್ದಾರೆ ಒಂದು ಒಂದು ಸಿನಿಮಾನ ಅಂತಂದರೆ, ಆ ಸಿನಿಮಾ ನಮ್ಗೆ ಅರ್ಥ ಆಗ್ಬೇಕಾದ್ರೆ ಎರಡು ಮೂರು ಸಲ ಸಿನಿಮಾನ ನೋಡಬೇಕು. ಇಲ್ಲದೆ ಹೋದ್ರೆ ನಮ್ಗೆ ಸಿನಿಮಾ ಅರ್ಥನೇ ಆಗಲ್ಲ. ಅದೇ ಥರ ಒಂದು ಡಿಫ್ರೆಂಟ್ ಜಾನರ್ ಇರುವಂತಹ ಒಂದು ಸಿನಿಮಾ ಇದು you I cinema ಇವತ್ತು ಬಿಡುಗಡೆಯಾಗಿದೆ. ನೋಡಿದಂಥ ಜನಗಳಿಗೆ ತುಂಬ ಜನಕ್ಕೆ ಈ ಒಂದು ಸಿನಿಮಾ ಅರ್ಥ ಆಗಿಲ್ಲ. ದಡ್ಡರು ಮಾತ್ರ ಸಿನಿಮಾ ನೋಡಿ, ಬುದ್ಧಿವಂತರಲ್ಲಿ ಎದ್ದೋಗಿ ಅಂತ ಸ್ಟಾರ್ಟಿಂಗಲ್ಲೇ ಡಿಸ್ಕ್ಲೈಮರ್ ಬರುತ್ತೆ ಈ ಒಂದು ಸಿನಿಮಾದಲ್ಲಿ. Upendra ಅವರು ಈ ಒಂದು ಸಿನಿಮಾದಲ್ಲಿ ನಮ್ಮ ರಿಯಾಲಿಟಿನ ನಮಗೆ ತೋರಿಸ್ಕೊಟ್ಟಿದ್ದಾರೆ. ಈ ಸಿನಿಮಾ ಹೇಗಿದೆ ಅಂತ ನಾವು ಹೇಳೋದಾದರೆ, ಚಪ್ಪಲಿಗೆ ಬಟ್ಟೆ ಸುತ್ತಕೊಂಡು ನಮಗೆ ಹಾಗೂ ನಮ್ಮ ವ್ಯವಸ್ಥೆಗೆ ಪಟ ಪಟ ಅಂತ ಹೊಡೆದಂಗಿದೆ ಈ ಒಂದು ಸಿನಿಮಾ. ನಮ್ಮ ರಿಯಾಲಿಟಿಲಿ ನಮ್ಮ ನಾವು ಯಾವ ಥರ ರಾಜಕಾರಣಿಗಳಿಗೆ ಅಡಿಯಾಳಾಗಿ ಬದುಕ್ತಾ ಇದ್ದೀವಿ ಅನ್ನೋದನ್ನು ಈ ಒಂದು ಸಿನಿಮಾದಲ್ಲಿ ಎರಡು ಕ್ಯಾರೆಕ್ಟರ್ ಮುಖಾಂತರ ತುಂಬ ನೀಟಾಗಿ ಜನಗಳಿಗೆ ಅರ್ಥ ಮಾಡಿಸಿದ್ದಾರೆ Upendra ಅವರು. ಇನ್ನೂ ನಾವು ಬುದ್ಧಿ ಕಲಿಯದೆ ಹೋದರೆ ಎರಡು ಸಾವಿರದ ನಲವತ್ತರ ಹೊತ್ತಿಗೆ ನಮ್ಮ ನಮ್ಮ ಪರಿಸ್ಥಿತಿ ಹೇಗಿರುತ್ತೆ ಅನ್ನೋದನ್ನು ತುಂಬ ಅಚ್ಚುಕಟ್ಟಾಗಿ ತೋರಿಸ್ಕೊಟ್ಟಿದ್ದಾರೆ ಡೈರೆಕ್ಟರ್ Upendra ಅವರು. You I ಸಿನಿಮಾದ ಒನ್ಲೈನ್ ಕತೆ ನಾವು ಹೇಳೋದಾದರೆ, ಇಲ್ಲಿ ಒನ್ಲೈನ್ ಕಥೆನೇ ಅಂತ ನಾವು ಹಿಂದೆ ಇದೆ ಅಂತ ನಾವು ಹೇಳೋಕ್ಕಾಗಲ್ಲ. ಯಾಕಂದರೆ ಈ ಒಂದು ಇದೊಂದು ಡಿಫ್ರೆಂಟ್ ಜಾನರ್ ಸಿನಿಮಾ. ನೀವು ರೆಗ್ಯುಲರ್ ಆಗಿ ನೋಡುವಂಥ ಸಿನಿಮಾ ಇದಲ್ಲ, ಇದೊಂಥರ ಡಿಫ್ರೆಂಟ್ ಜಾನರ್ ಇರುವಂತಹ ಒಂದು ಸಿನಿಮಾ ಇದು. You I ಸಿನಿಮಾದಲ್ಲಿ ನೀವು ಅರ್ಥ ಮಾಡ್ಕೊಳ್ಳುವಂತಹ, ಅರ್ಥ ಮಾಡಿಕೊಳ್ಳಬೇಕಾದಂತಹ ವಿಷಯಗಳು ತುಂಬ ಇದೆ. ಹಾಗಾಗಿ ಎಲ್ಲರೂ ಹೋಗಿ ಸಿನಿಮಾನ ನೋಡಿ, ಸಿನಿಮಾನ ಅರ್ಥ ಮಾಡ್ಕೊಳ್ಳಿ. Most expected U I cinema ಇವತ್ತು ಬಿಡುಗಡೆಯಾಗಿದೆ. ಇವತ್ತು ಸಿನಿಮಾ ನೋಡಬೇಕು ಅಂತೇಳಿ ನಾವು ಬೆಳ ಬೆಳಗ್ಗೆನೇ ಎದ್ದು ಸ್ನಾನ ಮಾಡಿ ಧನುರ್ಮಾಸ ಪೂಜೆ ಮಾಡಿ ಸಿನಿಮಾನ ನೋಡಬೇಕು ಅಂತ ಕೊಳ್ಳೇಗಾಲದಲ್ಲಿ ನಮ್ಮ ಶ್ರೀನಿವಾಸ ಚಿತ್ರಮಂದಿರದಲ್ಲಿ you I cinema ಬಿಡುಗಡೆಯಾಗಿತ್ತು. ನೋಡೋಣ ಅಂದ್ಕೊಂಡು ಹೋದೆ. ಒಂದು ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಸಿನಿಮಾನ ನೋಡಬೇಕು ಅಂತ ಹೋದೆ. ಆದರೆ ಆ ಉಪ್ಪಿ ಸರ್ ಅವರ ನಿರ್ದೇಶನ ಅಂದರೆ ನಿಮಗೆಲ್ಲ ಗೊತ್ತಲ್ಲ, ನಮ್ಮ ಎಕ್ಸ್ಪೆಕ್ಟೇಷನ್ಗೂ ಮೀರಿದಂತಹ ಅವರು ಒಂದು ಔಟ್ಪುಟ್ ಕೊಡ್ತಾರೆ. ಅದೇ ರೀತಿ ಈ ಒಂದು ಸಿನಿಮಾದಲ್ಲಿ ಆಗಿದೆ. ನೀವು ನಾರ್ಮಲ್ ಸಿನಿಮಾ ಥರ ಈ ಒಂದು ಸಿನಿಮಾ ಅಂತ ಅಂದ್ಕೊಂಡ್ರೆ ನಿಮಗೆ ಈ ಈ ಸಿನಿಮಾ ಇಷ್ಟ ಆಗಲ್ಲ. ನೀವು ಬೇರೆ ಸಿನಿಮಾಕ್ಕೆ ಇದನ್ನು ಕಂಪೇರ್ ಮಾಡಿ ನೋಡೋಕ್ಕಾಗಲ್ಲ. ಆ ಥರ ಒಂದು ಡಿಫ್ರೆಂಟ್ ಜಾನರ್ ಇರುವಂತಹ ಒಂದು ಸಿನಿಮಾ ಇದು. ನೀವು ಈ ಸಿನಿಮಾನ ಅರ್ಥ ಮಾಡ್ಕೋಬೇಕು ಅಂದರೆ ನಾವು ಸಿನಿಮಾ ನೋಡ್ತಾ ಇದ್ದೀವಿ ಅನ್ನೋ ಒಂದು ಭಾವನೆಯನ್ನೇ ಬಿಟ್ಟು ಸಿನಿಮಾ ನಮ್ಮ ರಿಯಾಲಿಟಿನ ನಾವೇ ನೋಡ್ತಾ ಇದ್ದೀವಿ ಅನ್ನೋದನ್ನು ನೀವು ತಿಳ್ಕೊಂಡು ಸಿನಿಮಾನ ನೋಡಿದ್ರೆ ಸಿನಿಮಾ ಅರ್ಥ ಆಗುತ್ತೆ. ಇನ್ನು Upendra ಅವರು ಇಂಟರ್ವ್ಯೂಲಿ ಹೇಳ್ದಾಗೆ, ಇಲ್ಲಿ ತನಕ ನೀವು ಸಿನಿಮಾನ ನೋಡಿ ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಡಿಸೈಡ್ ಮಾಡ್ತಾ ಇದ್ರಿ. ಆದರೆ ಈ ಒಂದು ಸಿನಿಮಾ ನಿಮ್ಮ ನೀವು ಹೇಗಿದ್ದೀರಾ, ನಿಮ್ಮ ಮನಸ್ಥಿತಿ ಹೇಗಿದೆ ಅನ್ನೋದನ್ನು ತಿಳಿಸ್ಕೊಡುತ್ತೆ. ಅದು ನೀವು ಈಗ ಚೆನ್ನಾಗಿದ್ದೀರಾ ಚೆನ್ನಾಗಿಲ್ಲ ಅನ್ನೋದನ್ನು ಈ ಒಂದು ಸಿನಿಮಾ ಡಿಸೈಡ್ ಮಾಡುತ್ತೆ ಅಂತ ಹೇಳಿ ಒಂದು ಇಂಟರ್ವ್ಯೂನಲ್ಲಿ ಉಪ Upendra ಅವರು ಹೇಳಿದರು. ಅದು ನಿಜ. ಯಾಕಂದರೆ ಈ ಒಂದು ಸಿನಿಮಾ ನಮಗೆ ನಮ್ಮ ನಮ್ಮಲ್ಲಿರುವಂತಹ ಮನಸ್ಥಿತಿಗಳಿಗೆ ನಾವು ಈ ರಾಜಕಾರಣಿಗಳ ಹಿಂದೆ ಬಿದ್ದು ಮಾಡ್ತಿರುವಂತಹ ಒಂದು ಕೆ ಇದು ಕೆಟ್ಟ ಕೆಟ್ಟ ಕೆಲಸಗಳಿಗೆ ಈ ಜಾತಿ ವ್ಯವಸ್ಥೆ ಅಂತ ಇಟ್ಕೊಂಡು ನಾವು ಆ ಮೊಬೈಲ್ಗೆ ಅಟ್ರಾಕ್ಟ್ ಆಗಿ ನಾವು ನಮ್ಮ ವ್ಯವಸ್ಥೆನ ನಾವು ಎಷ್ಟು ಹಾಳು ಮಾಡ್ತಾ ಇದ್ದೀವಿ, ನಾವು ಎಷ್ಟು ದಡ್ಡರಾಗಿದ್ದೀವಿ ಅನ್ನೋದನ್ನು ಈ ಒಂದು ಸಿನಿಮಾದಲ್ಲಿ Upendra ಅವರು ತಿಳಿಸ್ಕೊಟ್ಟಿದ್ದಾರೆ. Upendra ಅವರ creativity ಅಂದರೆ ಇದೇ ಅಲ್ವಾ? ನಾವು ಏನು ಎಕ್ಸ್ಪೆಕ್ಟ್ ಮಾಡಿರ್ತೀವೋ ಅದನ್ನು ಮೀರಿ ಅವರು ಬೇರೆ ಲೆವೆಲ್ಲೇ ಒಂದು ಆ ಒಂದು ಸಿನಿಮಾ ಇರುತ್ತೆ. ಈ ಒಂದು ಸಿನಿಮಾದಲ್ಲಿ ನಮ್ಮ ವ್ಯವಸ್ಥೆ ಹಾಗೂ ನಮ್ಮ ರಾಜಕಾರಣಿಗಳಿಂದ ರಿಯಾಲಿಟಿಲಿ ಹೇಗಿದ್ದೀವೋ ಅನ್ನೋದನ್ನು ತಿಳಿಸುವಂಥ ಒಂದು ಪ್ರಯತ್ನ ಮಾಡಿದ್ದಾರೆ Upendra ಅವರು. ಎಲ್ಲರೂ ಹೋಗಿ ಸಿನಿಮಾನ ಥಿಯೇಟ್ರಲ್ಲಿ ನೋಡಿ. ಈ ಒಂದು ಸಿನಿಮಾ ನೀವು ರೆಗ್ಯುಲರ್ ಸಿನಿಮಾ ಥರ ಅಲ್ಲ, ನೀವು ಒಂದು ಕಮರ್ಷಿಯಲ್ ಎಲಿಮೆಂಟ್ ಆಗಲಿ, ಇಲ್ಲ ಒಂದು ಡ್ಯಾನ್ಸ್, ಇಲ್ಲ ಫೈಟು, ಒಂದು ಡೈಲಾಗು, ಈ ಥರ ಏನೂ ಇಲ್ಲ ಈ ಒಂದು ಸಿನಿಮಾದಲ್ಲಿ. ಇದೊಂದು ಡಿಫ್ರೆಂಟ್ ಜಾನರ್ ಇರುವಂತಹ ಒಂದು ಸಿನಿಮಾ. ಇನ್ನು ಈ ಸಿ ಅಜನೀಶ್ ಲೋಕನಾಥ್ರವರ ಬಿ ಜಿ ಎಮ್ ಅಂತೂ ಈ ಒಂದು ಸಿನಿಮಾಗೆ ತುಂಬ ಅಂದರೆ ತುಂಬ ಚೆನ್ನಾಗಿ ಸೂಟ್ ಆಗಿದೆ. ಆ್ಯಕ್ಷನ್ ಸೀನ್ಸ್ಗಳಿಗೆ ಹಾಗೂ ಆ ಒಂದು ಸೀನ್ಸ್ಗಳಿಗೆ ಏನು ಬೇಕು ಆ ಥರ ಒಂದು ಅವರ ಬಿ ಜಿ ಎಮ್, ಅಜನೀಶ್ ಲೋಕನಾಥ್ ಅವರ ಬಿ ಜಿ ಎಮ್ ಅಂತೂ ಈ ಒಂದು ಸಿನಿಮಾಗೆ ತುಂಬ ಹಂಡ್ರೆಡ್ ಪರ್ಸೆಂಟ್ ಪುಸ್ಕೊಟ್ಟಿದೆ ಅಂತಲೇ ಹೇಳ್ಬೋದು. ಇನ್ನು Upendra ಅವರ creativity ಬಗ್ಗೆ ನಾವು ಮಾತಾಡೋಕ್ಕೆ ಆಗಲ್ಲ. ಸ್ಟಾರ್ಟಿಂಗಿಂದ ಸ್ಟಾರ್ಟಿಂಗಿಂದಲೇ ತಗೊಂಡು ಸಿನಿಮಾನ ಕ್ಲೈಮ್ಯಾಕ್ಸ್ ತನಕ ಬರೀ ಕನ್ಫ್ಯೂಸ್ ಮಾಡ್ಕೊಂಡು ಕನ್ಫ್ಯೂಸ್ ಮಾಡ್ಕೊಂಡೆ ತಗೊಂಡು ಹೋಗ್ತಾರೆ ಸಿನಿಮಾನ. ಒಂದೊಂದು ಸೀನ್ಸ್ಗಳಲ್ಲಿ ಒಂದೊಂದು ಟ್ವಿಸ್ಟು, ಒಂದೊಂದು ಎಲಿವೇಶನ್ಸ್ಗಳನ್ನ ಇಟ್ಟು ಸಿನಿಮಾನ ಬಹಳ ಅದ್ಭುತವಾಗಿ ತಗೊಂಡು ಹೋಗಿದ್ದಾರೆ. ಸಿನಿಮಾ ಕನ್ಫ್ಯೂಸ್ ಆಗು ಇತ್ತು ಹಾಗೂ ಕನ್ವಿನ್ಸ್ ಆಗು ಇತ್ತು ಅಂತಲೇ ಹೇಳ್ಬೋದು. Upendra ಅವರು ಈ ಸತಿ ಕನ್ಫ್ಯೂಸ್ ಜೊತೆಗೆ ಕನ್ವಿನ್ಸ್ ಸಹ ಮಾಡಿದ್ದಾರೆ, ನೀವು ಮುಂದೆ ಬದಲಾಗಬೇಕು ಅಂತ ಹೇಳಿ. Upendra ಅವರು ಯಾವುದೇ ಒಂದು ಟ್ರೈಲರ್ ಆಗಲಿ, ಟೀಸರ್ ಆಗಲಿ, ಇಲ್ಲ ಸಾಂಗ್ನಾಗಲಿ ಬಿಡುಗಡೆ ಮಾಡೋಕ್ಕೆ ಅವರು ಹಿಂದೆ ಮುಂದೆ ನೋಡ್ತಾ ಇದ್ದದು ಯಾಕೆ ಅಂತ ನೀವು ಸಿನಿಮಾ ನೋಡಿದಾಗಲೇ ನಿಮಗೆ ಅರ್ಥ ಆಗುತ್ತೆ. ಯಾಕಂದರೆ ಈ ಟ್ರೋಲ್ ಸಾಂಗ್ ಏನು ಬರುತ್ತೋ ಆ ಟ್ರೋಲ್ ಸಾಂಗ್ ಬರೋಂತಹ ಸಿಚುವೇಶನ್ಸ್ಲಿ ಆ ಒಂದು ಟ್ರೋಲ್ ಸಾಂಗ್ ನಮ್ಮ ಮೈಂಡಲ್ಲಿ ಇಲ್ಲ ಅಂತ ಅಂದಿದ್ರೆ, ಆ ಒಂದು ಸಾಂಗು ಸ್ಟಾರ್ಟಿಂಗಿಗೆ ಬಿಡುಗಡೆ ಆಗಿಲ್ಲ ಅಂತ ಏನಾದ್ರು ಆಗಿದ್ದಿದ್ರೆ ಅಲ್ಲಿ ನಮಗೆ ಎಷ್ಟು ಎನರ್ಜಿ ಆಗ್ತಾಯಿತ್ತು, ಎಷ್ಟು ಖುಷಿ ಆಗ್ತಿತ್ತು, ಎಷ್ಟು ಎಕ್ಸೈಟ್ಮೆಂಟ್ ಆಗ್ತಾ ಇತ್ತು ಅಂತ ಹೇಳಿದ್ರೆ ಟ್ರೋಲ್ ಸಾಂಗ್ ಬರೋಂತಹ ಸಿಚುವೇಶನ್ ತುಂಬ ಅದ್ಭುತವಾಗಿದೆ. ಅದಕ್ಕಾಗಿಯೇ ಸಿನಿಮಾದ ಸಿನಿಮಾದ ಯಾವುದೇ ಥರ ಕಂಟೆಂಟ್ನು ಅವರು Upendra ಅವರು ಬಿಟ್ಕೊಡ್ತಾ ಇರಲಿಲ್ಲ ಅಂತ ಅನಿಸ್ತು ನಮಗೆ ಇವಾಗ ಅರ್ಥ ಆಗುತ್ತೆ. ಸೆಕೆಂಡ್ ಹಾಫಲ್ಲಿ ಚೀಪ್ ಚೀಪ್ ಅಂತ ಒಂದು ಸಾಂಗ್ ಬರುತ್ತೆ. ಆ ಸಾಂಗ್ದು ಪ್ರೋಮೋ ಮಾತ್ರ ಅವರು ಬಿಡುಗಡೆ ಮಾಡಿದರು, ಸಾಂಗು ಫುಲ್ ಸಾಂಗ್ ರಿಲೀಸ್ ಮಾಡಿರಲಿಲ್ಲ. ಆ ಒಂದು ಸಾಂಗ್ಲಿ ಎಷ್ಟು ಅರ್ಥ ಇದೆ ಅಂತ ಹೇಳಿದ್ರೆ, ಆ ಸಾಂಗ್ ಏನಾದ್ರು ರಿಲೀಸ್ ಮಾಡಿದಿದ್ದರೆ ಅಷ್ಟು ಒಂದು ಖುಷಿ ಆ ಒಂದು ಸಿಚುವೇಶನ್ಸ್ಲಿ ನಮಗೆ ಅದು ಕೊಡ್ತಾ ಇರಲಿಲ್ಲ, ಹಾಗೂ ಅಷ್ಟು ಅರ್ಥನ ನಮಗೆ ಅದು ಕೊಡ್ತಾ ಇರಲಿಲ್ಲ ಅಂತಲೇ ಹೇಳ್ಬೋದು. ಅದಕ್ಕಾಗಿಯೇ ನಾವು Upendra ಅವರು ಏನೇ ಮಾಡಿದ್ರು ಅದರಲ್ಲಿ ಒಂದು ಅರ್ಥ ಇರುತ್ತೆ, ಅದರಲ್ಲಿ ಒಂದು ಡಿಫ್ರೆಂಟಾಗಿ ಏನಾದ್ರು ಒಂದು ಅವರು ಯೋಚನೆ ಮಾಡಿರ್ತಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಭೂಮಿನ ಒಂದು ಕ್ಯಾರೆಕ್ಟ್ರಿಗೆ ಹೋಲಿಸಿ ಆದರೆ ಅದ್ರ ಸುತ್ತ ಒಂದಷ್ಟು ಸ್ಟೋರಿನ ಬಿಲ್ಡ್ ಮಾಡ್ತಾರೆ. ಭೂಮಿಗೆ ಆಗ್ತಿರುವಂತಹ ಮೈನಿಂಗು, ಕನ್ಸ್ಟ್ರಕ್ಷನ್ಸ್ಗಳು, ಈ ಮೆಡಿಕಲ್ ಮಾಫಿಯಾ, ಇದು ಇವೆಲ್ಲವೂ ಸೇರಿ ಭೂಮಿನ ಎಷ್ಟು ಹಾಳು ಮಾಡ್ತಾ ಇದ್ದಾವೆ, ಅದರಿಂದ ಆಗುವಂತಹ ಸಮಸ್ಯೆಗಳನ್ನು ಒಂದು ಕ್ಯಾರೆಕ್ಟರ್ಗಳ ಮೂಲಕ ತಗೊಂಡು ನಮಗೆ ಸಿನಿಮಾ ತೋರಿಸ್ತಾರೆ Upendra ಅವರು. ಈ ಒಂದು ಸೀನಂತೂ ತುಂಬ ತುಂಬ ಈ ಸಿನಿಮಾದಲ್ಲಿ ಒಂದೊಂದು ಸೀನು ಸಹ ತುಂಬ ಅರ್ಥಪೂರ್ಣವಾಗಿದೆ. ಸಿನಿಮಾನ ಅರ್ಥ ಮಾಡ್ಕೊಂಡವರು ಮುಂದೆ ಬುದ್ಧಿವಂತರಾಗ್ತಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇನ್ನು ಸಿನಿಮಾದಲ್ಲಿ Upendra ಅವರ ಸ್ಕ್ರೀನ್ ಪ್ಲೇ ಅಂತೂ ತುಂಬ ಅದ್ಭುತವಾಗಿದೆ. ಒಂದೊಂದು ಸೀನ್ ಸಹ ಅದ್ಭುತವಾಗಿ ತಗೊಂಡೋಗಿದ್ದಾರೆ. ಇದರಲ್ಲಿ ರೀಸ್ಮಾ ನಾರಾಯಣ ಅವರು ಹೀರೋಯಿನ್ ಆಗಿ ಮಾಡಿದ್ದಾರೆ. ರೀಸ್ಮಾ ನಾರಾಯಣ ಅವ್ ಅವ್ರ ಕ್ಯಾರೆಕ್ಟರ್ ಸಹ ಒಂದು ಅರ್ಥಪೂರ್ಣವಾದಂತಹ ಒಂದು ಕ್ಯಾರೆಕ್ಟರು. ಜಾತಿ ಧರ್ಮದ ವ್ಯವಸ್ಥೆಯಿಂದ ನಮಗೆ ಏನೇನೆಲ್ಲ ಸಮಸ್ಯೆಗಳು ಬರುತ್ತೆ, ಈ ಜಾತಿ ಅನ್ನೋದು ನಮ್ಮ ಈಗಲೂ ಸಹ ನಾವು ಈ ಒಂದು ಜಾತಿ ವ್ಯವಸ್ಥೆನ ಅನುಸರಿಸ್ಕೊಂಡು ಹೋದರೆ ಮುಂದೆ ಮುಂದೆ ನಮ್ಮ ಪರಿಸ್ಥಿತಿ ಹೇಗಾಗುತ್ತೆ ಅನ್ನೋದನ್ನು ಈ ಒಂದು ಸಿನಿಮಾದಲ್ಲಿ ಅವರು ಅರ್ಥಪೂರ್ಣವಾಗಿ ತಿಳಿಸ್ಕೊಂಡು ಹೋಗಿದ್ದಾರೆ. ಈ ಒಂದು ಸಿನಿಮಾ ನಾವು ಅರ್ಥ ಮಾಡ್ಕೋಬೇಕು ಅಂತಂದರೆ ತುಂಬ ಅರ್ಥಗಳಿಗೆ ನೀವು ಒಂದು ಸಲ ಸಿನಿಮಾ ನೋಡಿದ್ರೆ ಇನ್ನು ಈ ನೀವು ಒಂದು ಸಲ ಸಿನಿಮಾ ನೋಡಿದ್ರೆ ಇಷ್ಟ ಅರ್ಥ ಆಯಿತು, ಇನ್ನೊಂದು ಸಲ ಸಿನಿಮಾ ನೋಡಿದ್ರೆ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಅರ್ಥ ಆಗುತ್ತೆ, ಇನ್ನೂ ಒಂದು ಸಲ ನೋಡಿದ್ರೆ ಅದಕ್ಕಿಂತ ಇನ್ನೂ ಸ್ವಲ್ಪ ಜಾಸ್ತಿ ಆಗುತ್ತೆ. ಆ ಥರ ಇದು ನೀವು ಆ ಪುಸ್ತಕನ ನೀವು ಹೆಂಗೆ ಓದ್ತಿರೋ ಅದೇ ಥರ ಇದು ನೀವು ಓದ್ತಾ ಇದ್ದಷ್ಟು ಅದು ನಿಮ್ಗೆ ಅರ್ಥನ ಇನ್ನಷ್ಟು ಅರ್ಥನ ಕೊಡ್ತಾ ಇರುತ್ತೆ. ಅದೇ ರೀತಿ ಈ ಒಂದು ಸಿನಿಮಾ ನೀವು ನೋಡ್ತಾ ಇದ್ದಷ್ಟು ಅರ್ಥನ ಕೊಡ್ತಾ ಇರುತ್ತೆ. ಹಾಗಾಗಿ ಸಿನಿಮಾನ ಎಲ್ಲರೂ ಹೋಗಿ ಥಿಯೇಟ್ರಲ್ಲಿ ನೋಡಿ, ತುಂಬ ಅದ್ಭುತವಾದಂತಹ ಸಿನಿಮಾ. ಈ ಥರ ಒಂದು ಸಿನಿಮಾ ರೀಸೆಂಟಾಗಿ ಎಲ್ಲೂ ಇವತ್ತು ಈ ಥರ ಒಂದು ಸಿನಿಮಾನ ನೋಡಿ ಇರಲಿಲ್ಲ. Upendra ಅವರು ಈ ಹಿಂದೆ ಮಾಡಿದಂತಹ ಉಪ್ಪಿಟ್ಟು ಸಿನಿಮಾದಲ್ಲಿ ಕಮರ್ಷಿಯಲ್ ಎಲಿವೇಶನ್ಗಳಿತ್ತು. ಆದರೆ ಈ ಒಂದು ಸಿನಿಮಾ ಮಾತ್ರ ತುಂಬ ಡಿಫ್ರೆಂಟ್ ಆಗಿರುವಂತಹ ಒಂದು ಸಿನಿಮಾ ಇದು. ಸತ್ಯ ಹಾಗೂ ಕಲ್ಕಿಯನ್ನು ಎರಡು ಕ್ಯಾರೆಕ್ಟರ್ಗಳನ್ನ ಇಟ್ಕೊಂಡು ನಮ್ಮ ವ್ಯವಸ್ಥೆನ ತುಂಬ ಅರ್ಥಪೂರ್ಣವಾಗಿ ನಮಗೆ ಅರ್ಥ ಆಗೋ ಥರ ಸಿನಿಮಾನ ಮಾಡಿದ್ದಾರೆ. ಈ ಒಂದು ಸಿನಿಮಾದಲ್ಲಿ Upendra ಅವರು ಕನ್ಫ್ಯೂಸ್ ಜೊತೆಗೆ ಕನ್ವಿನ್ಸ್ ಸಹ ಮಾಡ್ಕೊಂಡಿದ್ದಾರೆ. ಇನ್ನು ಇನ್ನೂ ನೀವು ಬುದ್ಧಿ ಕಲಿದಿರಲಿಲ್ಲ ಅಂತಂದರೆ ಮುಂದೆ ನಮ್ಮ ಪರಿಸ್ಥಿತಿ ಹೇಗಾಗುತ್ತೆ ಅನ್ನೋದನ್ನು ತಿಳಿಸ್ಕೊಟ್ಟಿದ್ದಾರೆ Upendra ಅವರು. ಓವರಾಲಾಗಿ ಈ ಒಂದು ಸಿನಿಮಾ ಬಗ್ಗೆ ನಾವು ಮಾತಾಡಬೇಕಾದ್ರೆ ತುಂಬ ಅದ್ಭುತವಾದಂಥ ಸಿನಿಮಾ, ತುಂಬ ಅರ್ಥಪೂರ್ಣ ಇರುವಂತಹ ಒಂದು ಸಿನಿಮಾ. ನೀವು ಬೇರೆ ಬೇರೆ ಸಿನಿಮಾಗಳನ್ನ ನೋಡಿ ಒಂದು ಎರಡು ಗಂಟೆ ಎರಡೂವರೆ ಗಂಟೆ ಈ ಎಂಟರ್ಟೈನ್ಮೆಂಟ್ ಆಗಿ ಬರ್ತೀರಾ. ಆದರೆ ಈ ಒಂದು ಸಿನಿಮಾನ ನೋಡಿದ್ರೆ ನೀವು ಈ ಒಂದು ಸಿನಿಮಾನ ಅರ್ಥ ಮಾಡಿಕೊಂಡ್ರೆ ನಿಮ್ಮ ಇಡೀ ಜೀವನ ಪೂರ್ತಿ ನೀವು ಅರ್ಥ ಮಾಡಿಕೊಂಡು ಜೀವನನ ಬಾಳ್ತೀರಾ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋವನ್ನು ಇಲ್ಲಿ ತನಕ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. Upendra ಅವರ ಅಭಿಮಾನಿಗಳಿದ್ದರೆ ಕಮೆಂಟ್ ಮಾಡಿ ಸಿನಿಮಾ ಹೇಗಿತ್ತು ಅಂತ. ನೀವು ಕೂಡ ಸಿನಿಮಾನ ನೋಡಿದಿದ್ರೆ ಸಿನಿಮಾ ಹೇಗಿತ್ತು, ಸಿನಿಮಾ ಏನು ಅರ್ಥ ಆಯಿತು ಅನ್ನೋದನ್ನು ಕೆಳಗಡೆ ಕಮೆಂಟ್ ಮಾಡಿ ತಿಳಿಸ್ಕೊಡಿ. ಇದೇ ಥರ ವೀಡಿಯೋಗಳಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಿದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.